ಮತ್ತು ಸಿಸ್ಟರ್ ಏನು ಗೊತ್ತಾ, ಸುಷ್ಮಿತಾ ಸಿಸ್ಟರ್ ನೋಡಿ, ನೀವು ಕಲ್ತ್ಕೊಳ್ಳಿ, ಚಾಟ್ ರೇಟ್ ಹೆಚ್ಚಾಗತ್ತೆ ಅಂತೆ. ಹಾಗಾಗಿ ನೀವು ಕೂಡ ಸೂಪರ್ ಸೂಪರ್ ಸಪೋರ್ಟ್ ಸಪೋರ್ಟ್ ಅಥವಾ ಏನಾದರೂ ಅಲ್ಲಿ ಸ್ಟಿಕ್ಕರ್ಸ್ ಇರುತ್ತೆ, ಅದನ್ನೆಲ್ಲ ಯೂಸ್ ಮಾಡ್ಕೊಳ್ಳಿ, ಓಕೆನಾ ಖುಷಿ ಸಿಸ್ಟರ್? ಯಾವುದೇ ಕಾರಣಕ್ಕೂ ನೆಗೆಟಿವ್ ಕಮೆಂಟ್ಗೆ ತಲೆ ಕೆಡಿಸಿಕೊಳ್ಳಬ ಕೆಡಿಸಿಕೊಳ್ಳಬಾರದು ಸಿಸ್ಟರ್ ಅಂತ ಹೇಳ್ತಾ ಇದ್ದಾರೆ ಸುಷ್ಮಿತಾ ಸಿಸ್ಟರ್. ಹೌದು ಸಿಸ್ಟರ್, ಇದುವರೆಗೂ ನನಗೆ ಯಾವುದೇ ಬ್ಯಾಡ್ ಕಮೆಂಟ್ಸ್ ಬಂದಿಲ್ಲ ಸಿಸ್ಟರ್. ನೋಡಬೇಕು ನೋಡಬೇಕು ಅನ್ನೋದಕ್ಕಿಂತ ಬರೋದು ಬೇಡ, ಬರುತ್ತೆ, ಬರಲ್ಲ ಅನ್ನೋದಕ್ಕಿಂತ ನೈ ಹಂಡ್ರೆಡ್ ಪರ್ಸೆಂಟಲ್ಲಿ ನೈಂಟಿ ನೈನ್ ಪಾಸಿಟಿವ್ ಬಂದರೆ ಒನ್ ಪರ್ಸೆಂಟಲ್ಲಿ ನೆಗೆಟಿವ್ ಬಂದೇ ಬರುತ್ತೆ. ನಾನು ಕೂಡ ಅದಕ್ಕೆಲ್ಲ ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ ಸಿಸ್ಟರ್. ಹಾಗೆ ತಲೆ ಕೆಡಿಸ್ಕೊಳೋದಾಗಿದ್ದರೆ ನಾನು ಯೂಟ್ಯೂಬ್ ಸ್ಟಾರ್ಟೇ ಮಾಡ್ತಾ ಇರಲಿಲ್ಲ. ನನ್ನ ಮನೇಲೆಲ್ಲ ಸಪೋರ್ಟರ್ ಇದ್ದಾರೆ. ಸೊ ಹಾಗಾಗಿ ನಾನು ಕೂಡ ಯೂಟ್ಯೂಬ್ ಸ್ಟಾರ್ಟ್ ಮಾಡಲಿಕ್ಕೆ ತುಂಬಾ ಹೆಲ್ಪ್ ಆಯಿತು ಸಿಸ್ಟರ್ ನನಗೆ. ಸೂಪರ್ ಸಪೋರ್ಟಲ್ಲಿದ್ದಾರೆ Sushmita sister, thank you so much sister. ಮತ್ತು ಸಿಸ್ಟರ್ ಬಂದರೂ ತಲೆ ಕೆಡಿಸ್ಕೊಳ್ಬೇಡಿ ಸಿಸ್ಟರ್ ಅಂತ ಹೇಳ್ತಿದ್ದಾರೆ ಸುಷ್ಮಿತಾ ಸಿಸ್ಟರ್, thank you. ಹೌದು ಸಿಸ್ಟರ್, ಯಾವುದೇ ಬಂದರೂ ವೀಡಿಯೋಸ್ಗಳು ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ, ಸೊ ಇಗ್ನೋರ್ ಮಾಡಬೇಡಿ. ನನಗೆ ವೀಡಿಯೋಸಲ್ಲಿ ಯಾವುದೂ ಬಂದಿಲ್ಲ ಸಿಸ್ಟರ್. ಏನಪ್ಪ ಅಂದರೆ ಲೈವ್ ಮಾಡಿದಾಗ ಒಬ್ಬರು ಅದು ಯಾವುದೋ ಬೇರೆ ದೇಶದವ್ರು ಅನಿಸುತ್ತೆ. ಸೊ ಹೀಗೆ ಮಧ್ಯಾಹ್ನದಲ್ಲಿ ಫಸ್ಟ್ ನಾನು ಬಂದಿದ್ದು ಲೈವಿಗೆ, ಹೀಗೆ ಮಾಡೋಣ ಅಂತ ಲೈವ್ನ ಸ್ಟಾರ್ಟ್ ಮಾಡಿದೆ. ಆವಾಗ ಒಂದು ಹೀಗೆ ಏನೋ ಒಂಥರ ಅದು ಯಾವ ಭಾಷೆ ಏನು ಬರೆದ್ರು ಗೊತ್ತಿಲ್ಲ. ಸೊ ನಾ ಬೆಣ್ಣೆ ಕೃಷ್ಣ ಅಮ್ಮವ್ರು ಹೇಳಿದರು, ಆ ಥರ ಏನಾದ್ರು ಬಂದರೆ ನೀವು ಹೈಡ್ ಮಾಡಿಬಿಡಿ, ನಿಮಗೆ ಅವ್ರು ಬರೋಕ್ಕಾಗಲ್ಲ ಅಥವಾ ಏನೂ ಹಾಕೋಕ್ಕಾಗಲ್ಲ ಅಂತ ಹೇಳಿದ್ರು. ನಾನು ಫಸ್ಟಿಗೆ ಏನು ಹಾಕೋಕೆ, ಸ್ಟಾರ್ಟಿಂಗ್ ಅಲ್ವಾ, ಏನಾದ್ರು ಸ್ಟಿಕ್ಕರ್ ಕಳಿಸಿರ್ತಾರೆ ಏನೋ ಅಂತ ಅಂದ್ಕೊಂಡಿದ್ದೆ. ನಂತರ ಅವರು ಬೇರೆ ಥರನೇ ಏನೋ ಒಂಥರ ಬ್ಯಾಡ್ ಕಮೆಂಟ್ ಥರನೇ ಏನೋ ಒಂಥರ ಬಂತು. ಹಾಗಾಗಿ ಏನು ಮಾಡಿಬಿಟ್ಟೆ, ಮತ್ತು ಅದು ಹೈಡ್ ಮಾಡಿಬಿಟ್ಟೆ ಸಿಸ್ಟರ್ ನಾನು. ಸೂಪರ್ ಸಪೋರ್ಟಲ್ಲಿದ್ದಾರೆ, thank you sister. ಮತ್ತೆ ಬರುವೆ ತಾಳಿ ಸಿಸ್ಟರ್ ಅಂತ ಹೇಳ್ತಿದ್ದಾರೆ. ಹೌದಾ ಸಿಸ್ಟರ್, ಎಲ್ಲರ ಲೈಫ್ಗೆ ಹೋಗಿ ಲೈಕ್ ಮಾಡಿ ಬರುವೆ ಸಿಸ್ಟರ್. ಓಕೆ ಓಕೆ ಸಿಸ್ಟರ್, ಹೋಗಿ ಬನ್ನಿ ಹೋಗಿ ಬನ್ನಿ. ಹ್ಞೂ ನಮ್ಮ ಸುಷ್ಮಿತಾ ಸಿಸ್ಟರ್ ಅವರು ಲೈವ್ಗೆ ಹೋಗಿ ಹೋಗಿ ಲೈಕ್ ಮಾಡಿ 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 ಬರ್ತಾರಂತೆ ನೋಡಿ, ಎಷ್ಟು ಸಪೋರ್ಟ್ ನೀಡಿಸ್ತಿದ್ದಾರೆ. ಬ್ಲ್ಯಾಕ್ ಸ್ಕ್ರೀನ್ ಕೂಡ ಇಡಬಾರದು ಸಿಸ್ಟರ್. ಹೌದಾ ಸಿಸ್ಟರ್? ನಾನು ಎಷ್ಟೋ ತನಕ ಫೇಸ್ ಫೇಸ್ ಇಟ್ಕೊಂಡೇ ಮಾಡ್ತಾ ಇದ್ದೆ. ಸೊ ಈಗೇನಾಯ್ತಪ್ಪ ಅಂದರೆ ರೂಮಲ್ಲಿ ಇದ್ದೀನಾ, ನನ್ನ ಮಗ ಮಲ್ಕೊಬಿಟ್ಟಿದ್ದಾನೆ, ಗೊಂಬೆ ಇಡಿ ಸಿಸ್ಟರ್ ಅಂತ ಕೇಳ್ತಾ ಇದ್ದಾರೆ.
ಓಕೆ ಸಿಸ್ಟರ್, ಗೊಂಬೆ ಇಡ್ತೀನಿ. ಸೊ ಇವಾಗ ಏನಪ್ಪ ಅಂದರೆ, ನನ್ನ ಮಗನಿಗೆ ಲೈಟ್ ಆಫ್ ಮಾಡಿದ್ರೆ ಚೆನ್ನಾಗಿ ಮಲಗ್ತಾನೆ. ಹಾಗಾಗಿ ರೂಮಲ್ಲಿ ಮತ್ತು ಹೊರಗೆ ಹೋದರೆ ಇನ್ನೊಂದು ಪ್ರಾಬ್ಲಮ್ಮು ಟಿ ವಿದು. ಟಿ ವಿ ನೋಡ್ತಾ ಇದ್ದಾರೆ, ಅದು ಸೌಂಡ್ ಕೂಡ ಕೇಳುತ್ತೆ. ಹಾಗಾಗಿ ಏನು ಮಾಡಿದ್ದೀನಿ, ಲೈಟ್ ಆಫ್ ಮಾಡಿ ಲೈವಲ್ಲಿ ಮಾತಾಡ್ತಾ ಇದ್ದೀನಿ ಸಿಸ್ಟರ್. ಗೊಂಬೆ ಇಟ್ಟರೆ ನನ್ನ ಮಕ್ಕಳು ಕಿತಾಪತಿ ಮಾಡಿ ಅದು ಗೊಂಬೆನೂ ಎಲ್ಲೋಗಿರುತ್ತೆ, ಅವರು ಕೂಡ ಎಲ್ಲೋ ಹೋಗಿರ್ತಾರೆ ಗೊಂಬೆ ತಗೊಂಡು. ಹಾಗಾಗ್ಬಿಡುತ್ತೆ ಸಿಸ್ಟರ್. ಎಂತ ಮಾಡೋದು ಹೇಳಿ, ಏನಾದ್ರು ಟಿಪ್ಸ್ ಕೊಡಿ ಮಕ್ಕಳಿಗೆ. ಸರಿ ಸಿಸ್ಟರ್, ಓಕೆ ಅಂತ ಹೇಳ್ತಾ ಇದ್ದಾರೆ. ಮತ್ತು ಏನು ಮಾಡೋದು ಸಿಸ್ಟರ್ ನಾನು? ಏನು ತೋರಿಸ್ಲಿ ನಾನು? ಗೊಂಬೆ ಎಲ್ಲ ಮೇಲೆ ಹಾಕ್ಬಿಟ್ಟಿದ್ದೀನಿ. ಟೆಡ್ಡಿ ಬೇರೆಲ್ಲ ಇತ್ತಾ? ಪಕ್ಕದ ಮನೆಗೆ ಹೋಗಿ ಬರುವೆ ತಾಳಿ ಸಿಸ್ಟರ್ ಅಂತ ಹೇಳ್ತಿದ್ದಾರೆ. ಓಕೆ ಓಕೆ ಸಿಸ್ಟರ್, ಹೋಗಿ ಬನ್ನಿ. ಆಯಿತು, ಇನ್ನು ಯಾರೂ ಇಲ್ಲ ಸಿಸ್ಟರ್ ಈಗ ನಾನು ಮಾತಾಡಲಿಕ್ಕೆ. ಇದ್ದಾರೋ ಗೊತ್ತಿಲ್ಲ, ನಮ್ಮ ಯಾರೋ ಖುಷಿ ಸಿಸ್ಟರೋ, ಇಲ್ಲಾಂದರೆ ನಾನು ಕೂಡ ಎಂಡ್ ಮಾಡಿಬಿಡ್ತೀನಿ ಸಿಸ್ಟರ್. ಯಾಕಂದರೆ ನಾನು ಬಂದೀಗ ಒಂದು ಒಂದೂವರೆ ತಾಸು ಆಗ್ಬಿಡ್ತು. ಹಾಗಾಗಿ ಮಾಡಬಾರ್ದಂತಲ್ಲ, ಮಾಡಬೇಕಂತ ಇದ್ದೀನಿ. ಸೊ ನನ್ನ ಮಕ್ಕಳು ಎದ್ಬಿಡ್ತಾರೆ. ಹಾಗಾಗಿ ಗೊಂಬೆ ಸಿಸ್ಟರ್ ಏನಾದರೂ ಅದು ಸ್ಕ್ರೀನ್ ಶೇರ್ ಅಂತ ಇರುತ್ತಂತಲ್ಲ, ಅದು ಹೇಗೆ ಮಾಡೋದು ಅಂತ ಇದು ಗೊತ್ತಿದೆಯಾ ನಿಮಗೆ ಸಿಸ್ಟರ್?